Kannada ಒಗಟುಗಳು ಮತ್ತು ಉತ್ತರ.
ವಿಡಿಯೋವನ್ನು ನೋಡುವ ಮೊದಲು ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನನ್ನು ಒತ್ತಿ.
ಒಗಟುಗಳನ್ನು ಬಿಡಿಸೋಣ. ಕೈಯುಂಟು ಕಾಲಿಲ್ಲ, ತಲೆ ಹರಿದ ಮುಂಡ, ಮೈಯೆಲ್ಲ ಒಂಬತ್ತು ವಿಧ ಗಾಯಗೊಂಡ, ಆಯಾಯ ರಾಯರ ಹೆಗಲೇರಿಕೊಂಡ, ಕೈಕಳಚಿ ಬಿಟ್ಟರೆ ತಾ ಮುದುರಿಕೊಂಡ. ಉತ್ತರ ಅಂಗಿ. ನಾಲ್ಕು ಕಾಲುಂಟು ನಡೆಯಲು ತ್ರಾಣವಿಲ್ಲ, ಬೇಕಾದ ಕಣ್ಣುಂಟು ಕಾಣುವುದಿಲ್ಲ, ನೂಕಿದರೆ ಬೀಳುವುದು ಜೀವಿ ತಾನಲ್ಲ, ಇದು ಹೇಳಬಲ್ಲವರೇ ಜಾಣರು. ಉತ್ತರ mancha. ಮೊಗ್ಗಾಗಿ ಅರಳುವುದು ಹೂಜಾತಿಯಲ್ಲ, ಅಗ್ರದೊಳು ಕೊಂಬುಂಟು ಮೃಗಜಾತಿಯಲ್ಲ, ದುರ್ಗಾಧಿಪತಿಗಳಿಗೆ ತಾನಿಲ್ಲದಿಲ್ಲ, ಇದು ಹೇಳಬಲ್ಲವರು ಜಾಣರು. ಉತ್ತರ chatri. ಕಂಬವೆರಡರ ಮೇಲೆ ನಿಂತಿರುವ ಬಾಲೆ, ನಿಂತು ಕೈಗಳ ಮುಗಿದಳು ಎಂಟೆಲೆಯ ಮೇಲೆ, ಸಂಭ್ರಮದಿ ಹಾಕುವಳು ಕೊರಳ ಜಪಮಾಲೆ, ಹಂಬಲಿಸುತ್ತಿದ್ದಳು ರಂಭೆ ನಿನ್ನ ಮೇಲೆ. ಉತ್ತರ ರಾಟೆ. ಗರಗರನೆ ತಿರುಗಾಡುವುದು ಚಕ್ರ ತಾನಲ್ಲ, ಗರಿಗಳೆರಡುಂಟು ಹಾರುವ ಪಕ್ಷಿಯಲ್ಲ, ತಲೆ ಮೇಲೆ ಕೊಂಬುಂಟು ಮೃಗಜಾತಿಯಲ್ಲ, ಎಲ್ಲರ ಮನೆಯೊಳಗೆ ತಾನಿಲ್ಲದಿಲ್ಲ.
ಉತ್ತರ ಬೀಸುವ ಕಲ್ಲು. ಅಂಬರದೊಳಾಡುವುದು ಪಕ್ಷಿತಾನಲ್ಲ, ಕೊಂಬು ಬಾಲಗಳುಂಟು, ಮೃಗಜಾತಿಯಲ್ಲ, ಸಂಭ್ರಮದ ಬಿಲ್ಲುಂಟು, ಎಸೆವಾತನಲ್ಲ. ಉತ್ತರ ಗಾಳಿಪಟ. ಹುಡುಗ ಸಣ್ಣವ, ಅಡುಗೆ ಮನೆಯಲ್ಲಿ ಇರುವವ, ನಡೆಯಲಾರದವ, ಬಡವರಿಗೂ ಬಲ್ಲಿದರಿಗೂ ಬೇಕಾದವ, ಮಡದಿಯಾದ ದೇವಿಗೆ ಗೊತ್ತಿದ್ದವ. ಉತ್ತರ ಒಲೆ. ಮಜ್ಜಿಗೆಯ ಮಗಮಗಳು, ಅಜ್ಜಿಯ ಅಧೀನದಲ್ಲಿ ಇರುವವಳು, ಸಜ್ಜನ ಊಟಕ್ಕೆ ಬೇಕಾದವಳು, ಸಜ್ಜನ ಸಂಪನ್ನ ಇದನ್ನು ಹೇಳಿದರೆ ಜಾಣ ಎನಿಸುವರು. ಉತ್ತರ ತುಪ್ಪ. ಕಲ್ಲರಳಿ ಹೂವಾದದ್ದು, ಎಲ್ಲರಿಗೂ ಬೇಕಾದದ್ದು, ಎಲ್ಲರ ಮನೆಯ ಬೆಳಕು ಹೆಚ್ಚಿಸುವಂಥದ್ದು, ಮೆಲ್ಲುವವರ ವೀಳ್ಯಕ್ಕೆ ಸೇರುವಂಥದ್ದು. ಉತ್ತರ ಸುಣ್ಣ. ಕಾಡಿನಲ್ಲಿ ಹುಟ್ಟಿ ಕಾಡಿನಲ್ಲಿ ಬೆಳೆದು ನಮ್ಮ ಮನೆಗೆ ಬಂದು ಮಡಿಕೆಯಲ್ಲಿ ಓಡಾಡಿ ಮೇಲಕೆಳಗೆ ಸರಿದು ನಮಗೇನೋ ಕೊಟ್ಟಿತು ತಾನೇನೂ ಇಟ್ಟುಕೊಳ್ಳೋದಿಲ್ಲ. ಉತ್ತರ ಕಡೆಗೋಲು.
ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸಿಗೆ ಶೇರ್ ಮಾಡಿ.